ಹನುಮನು ಸೂರ್ಯನನ್ನು ಹಣ್ಣೆಂದು ಭಾವಿಸಿದ ಘಟನೆ. ಅಂಜನಾದೇವಿ ಮತ್ತು ಕೇಶರಿ ಮಹರ್ಷಿಗಳ ಮನೆಗೆ ಜನಿಸಿದ ಚಿಕ್ಕ ಹನುಮನು ದೈವಿಕ ಮಗು. ವಾಯುದೇವರ ಆಶೀರ್ವಾದದಿಂದ ಜನಿಸಿದ್ದರಿಂದ ಅವನು ಸಾಮಾನ್ಯ ಶಿಶುವಲ್ಲ, ಅಸಾಧಾರಣ ಶಕ್ತಿಯುತನಾಗಿದ್ದ. ಚಿಕ್ಕಂದಿನಿಂದಲೇ ಅವನ ಕ್ರೀಡೆಗಳು ದೈವಗಳಿಗೂ ಆಶ್ಚರ್ಯ ಹುಟ್ಟಿಸುವಂತಿದ್ದವು. ಒಂದು ಬೆಳಗಿನ ಜಾವ ಹಸಿವಿನಿಂದ ಕಣ್ಣು ತೆರೆದ ಹನುಮನು ಆಕಾಶವನ್ನು ನೋಡಿದ. ಅಲ್ಲಿ ಹೊಳೆಯುತ್ತಿದ್ದ ಸೂರ್ಯನು ಅವನಿಗೆ ಒಂದು ದೊಡ್ಡ ಕೆಂಪು ರಸಮಯ ಹಣ್ಣಿನಂತೆ ಕಾಣಿಸಿತು. ಎಷ್ಟು ದೊಡ್ಡ ಹಣ್ಣು! ಅದನ್ನು ತಿನ್ನಿದರೆ ನನ್ನ ಹಸಿವು ತಣಿಯುತ್ತದೆ ಎಂದುಕೊಂಡ ಹನುಮನು ಕ್ಷಣಮಾತ್ರದಲ್ಲಿ ಆಕಾಶಕ್ಕೆ ಜಿಗಿದ. ಅವನ ಜಿಗಿತ ಎಷ್ಟೋ ಬಲವಾದದ್ದು. ಬೆಟ್ಟ ಪರ್ವತಗಳನ್ನು, ನದಿಗಳನ್ನು, ಅರಣ್ಯಗಳನ್ನು ದಾಟುತ್ತಾ ಸೂರ್ಯನತ್ತ ಚಿಮ್ಮಿದ. ಹನುಮನ ಉದ್ದೇಶವನ್ನು ಅರಿಯದೆ ಸೂರ್ಯನು ತನ್ನ ಜ್ವಾಲಾಮಯ ಕಿರಣಗಳಿಂದ ಅವನನ್ನು ತಡೆಯಲು ಪ್ರಯತ್ನಿಸಿದರು. ಹಸಿವಿನಿಂದ ಕಂಗಾಲಾದ ಬಾಲಹನುಮನು ನಗುತ್ತಾ ಮುಂದೆ ಸಾಗಿದ. ಈ ದೃಶ್ಯವನ್ನು ನೋಡಿ ಬ್ರಹ್ಮಾಂಡವೇ ಬೆಚ್ಚಿಬಿಟ್ಟಿತು. ಹನುಮನು ನಿಜವಾಗಿಯೂ ಸೂರ್ಯನನ್ನು ನುಂಗಿಬಿಟ್ಟರೆ ಜಗತ್ತೇ ಕತ್ತಲಾಗಿ ಹೋಗುವುದು ಎಂದು ದೇವತೆಗಳು ಆತಂಕಗೊಂಡರು. ಇಂದ್ರನು ತಕ್ಷಣವೇ ತನ್ನ ವಜ್ರಾಯುಧವನ್ನು ತೆಗೆದುಕೊಂಡು ಹನುಮನ ಮೇಲೆ ಬಡಿದ. ಆ ಹೊಡೆತ ತೀವ್ರವಾಗಿದ್ದರಿಂದ ಹನುಮನು ನೆಲಕ್ಕೆ ಬಿದ್ದು ಮೂರ್ಛೆಗೊಂಡ. ಇದನ್ನು ಕಂಡ ವಾಯುದೇವನು ಕೋಪದಿಂದ ನಡುಗಿದ. ನನ್ನ ಮಗನ ಮೇಲೆ ದೇವತೆಗಳು ಹೀಗೆ ಮಾಡಲಾಯಿತೆ ಎಂದು ಕ್ರೋಧಗೊಂಡು ತಕ್ಷಣವೇ ತನ್ನ ಶಕ್ತಿಯನ್ನು ಹಿಂತೆಗೆದ. ಜಗತ್ತಿನ ಎಲ್ಲೆಡೆಯೂ ಗಾಳಿ ನಿಂತು ಹೋಯಿತು. ಮಾನವರು, ಪ್ರಾಣಿಗಳು, ಪಕ್ಷಿಗಳು ಎಲ್ಲರೂ ಉಸಿರಾಟಕ್ಕೆ ಹಾತೊರೆಯಲು ಶುರುಮಾಡಿದರು. ದೇವತೆಗಳಿಗೂ ಸಹ ಉಸಿರಾಡಲು ಸಾಧ್ಯವಾಗಲಿಲ್ಲ. ಅವರೆಲ್ಲರೂ ತಕ್ಷಣ ಬ್ರಹ್ಮನನ್ನು, ಮಹಾವಿಷ್ಣುವನ್ನು, ಮಹಾದೇವನನ್ನು ಶರಣಾದರು. ಈ ಸ್ಥಿತಿ ಮುಂದುವರಿದರೆ ಸೃಷ್ಟಿಯೇ ನಾಶವಾಗುತ್ತದೆ. ದಯವಿಟ್ಟು ಪರಿಹಾರ ಕಂಡುಕೊಳ್ಳಿ ಎಂದು ಬೇಡಿಕೊಂಡರು. ಆಗ ಎಲ್ಲ ದೇವತೆಗಳು ಸೇರಿ ಚಿಕ್ಕ ಹನುಮನನ್ನು ಪುನರುಜ್ಜೀವನಗೊಳಿಸಿದರು ಮತ್ತು ಅವನಿಗೆ ಅಮೋಘವಾದ ವರಗಳನ್ನು ನೀಡಿದರು. ಬ್ರಹ್ಮನು, ನಿನ್ನನ್ನು ಯಾವ ಶಸ್ತ್ರವೂ ಹಾನಿ ಮಾಡಲಾರದು. ವಿಷ್ಣು, ಯಾವಾಗಲೂ ನನ್ನ ರಕ್ಷಣೆಯು ನಿನ್ನೊಂದಿಗಿರುತ್ತದೆ. ಶಿವನು, ನಿನಗೆ ಅಪಾರ ಶಕ್ತಿ ದೊರೆಯಲಿ. ವಿಶ್ವದಲ್ಲೇ ಅಸಾಧ್ಯವೆನ್ನುವುದು ನಿನ್ನಿಗೆ ಸಾಧ್ಯವಾಗಲಿ. ಅಗ್ನಿದೇವನು, ಬೆಂಕಿ ಎಂದಿಗೂ ನಿನ್ನಿಗೆ ಹಾನಿ ಮಾಡಲಾರದು. ವರುಣದೇವನು, ನೀರು ನಿನ್ನ ಶತ್ರುವಾಗಲಾರದು, ನೀನು ಎಂದಿಗೂ ಮುಳುಗಲಾರದು. ಈ ವರಗಳಿಂದ ಹನುಮನು ಅಪಾರ ಬಲಶಾಲಿಯಾಗಿದ. ಚಿಕ್ಕಂದಿನಿಂದಲೇ ಅವನು ದೈವಿಕ ಶಕ್ತಿಯ ಅವತಾರನೆಂದು ಪ್ರಸಿದ್ಧನಾದ.